ಬಂದಾಗಿದೆ ಫೈನಲ್ ಕದನ. ಸೊ ಹಿಂದಿನ ಪಂದ್ಯಾವಳಿಯಲ್ಲಿ ತಂಡದ ಬೆನ್ನೆಲುಬಾಗಿ ಬಹಳಷ್ಟು ದಾಳಿಯನ್ನು ಮಾಡಿದಂತ ಬಾಲು ಸೋಲುವಂತಹ ಪಂದ್ಯವನ್ನು ಕೂಡ ತಿರುಗಿಸಿಕೊಂಡು ತಂಡದ ಗೆಲುವಿನ ಪ್ರಮುಖ ರೂವಾರಿಯಾಗಿರುವಂತಹ ಬಾಲು. ಏಳು ನಿಮಿಷದ ಆಟವಾಗಿರುತ್ತೆ. ಇಲ್ಲಿ ಒಂದೆಡೆಯಲ್ಲಿ ಕುಮಟಾ ತಂಡದ ಬೆನ್ನೆಲುಬಾಗಿ ಗಿರಿ, ಎದೆ ಸಂಖ್ಯೆ ಒಂದರ ಆಟಗಾರ. ಕಾದು ನೋಡಬೇಕಾಗಿದೆ. ಎರಡು ತಂಡಗಳು ಕೂಡ ಪ್ರಬಲ ಪೈಪೋಟಿಯನ್ನು ಒಡ್ಡುತ್ತೆ. ಟ್ರೋಫಿಯ ಮೇಲೆ ನೇರ ಕಣ್ಣನ್ನ ಇಟ್ಟುಕೊಂಡಿದೆ. Wow, raider out. ಅಂತೂ ಊರಿನ ಕುಮಟದ ಬಂಗಣೆ ತಂಡ. Chest number twenty Naveen. Wow, ಜಿಗಿತ ನೆಗೆತ ಲಾಭದಾಯಕ ಅಂಕ two zero. Yes, three zero. ಮತ್ತೆ ದಾಳಿಯಲ್ಲಿ ಗಿರಿ. ಎಸ್, ಅಂತೂ ಬಂತು. ಒಂದು ಮೂರು. ವೇಗವಾದಂತ ದಾಳಿ ಕೂಡ ಇದೆ. ಇಲ್ಲ, ಅಲ್ಲಿ ಡಿಫೆನ್ಸ್ ಚೆನ್ನಾಗಿದೆ. ನಾಲ್ಕು ಒಂದರಲ್ಲಿ ಮತ್ತೆ ದಾಳಿಯಲ್ಲಿ ನವೀನ. Wow, wow, wow! ಈ ತಯಾರು. ಎದೆ ಸಂಖ್ಯೆ ಡಬಲ್ ಮೂರು ಬಾಲು. ರೈಡ್ ಮಾಡಿ, ರೈಡ್ ಮಾಡಿ. ಎರಡು ನಾಲ್ಕು. ಎರಡು ನಾಲ್ಕರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಕೊನೆಯ ಘಟ್ಟ ಫೈನಲ್ ಕದನ, ರೋಚಕ ಕದನದೊಂದಿಗೆ ಶ್ರೀ ವನದುರ್ಗಾ ಪರಮೇಶ್ವರಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೈನಲ್ ಕದನ. ವಾವ್! ಎರಡು ಅಂಕ plus one, three points, bonus plus two, three points.
Seven two. ಕಾದು ನೋಡಬೇಕಾಗಿದೆ. ಏಳು ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಟ್ರೋಫಿ ಯಾರು ಮಡಿಲಿಗೆ?
ಮಹೇಂದ್ರ.
ಸುಮತಿ ದಾಳಿಯಲ್ಲಿ ಕೊನೆಯ ಗಳಿಗೆಯಲ್ಲಿದ್ದೇವೆ. ಜಸ್ಟ್ ನಂಬರ್ ಸೆವೆನ್, ಯಾವುದೇ ಅಂಕವಿಲ್ಲ. ಏಳು ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಇನ್ ಫೇವರ್ ಆಫ್ ಬಂಗಡೆ ಬರ್ತಾ ಇದೆ. ಐದು ಅಂಕದ ಮುನ್ನಡೆಯಲ್ಲಿದೆ. Seven two. ಮತ್ತೆ ದಾಳಿಯಲ್ಲಿ ಎಸ್, ಗುಡ್ ರೈಡಿಂಗ್. ಒಂದು ಅಂಕ. ಮೂರು ಏಳು,
ಆಡ್ಲವ.
Three seven.
ಯಾವುದೇ ಅಂಕವಿಲ್ಲ. ತ್ರೀ ಸೆವೆನ್, ನಾಲ್ಕು ಅಂಕದ ವ್ಯತ್ಯಾಸವಿದೆ. ಕೊನೆಯವರೆಗೂ ಹೇಳಲಿಕ್ಕಾಗಲ್ಲ. Third raid, third raid. Wow, what a raid, what a raid! Two points. Raider out. Super tackle on ಆಗಿದೆ.
Line cross. Line umpire ನಾತೆ.
ನೈನ್ ತ್ರೀ, ಒಂಬತ್ತು ಮೂರು, ಆರು ಅಂಕದ ವ್ಯತ್ಯಾಸವಿದೆ. Last three minutes. Two points. ಐದು ಒಂಬತ್ತರಲ್ಲಿ ಪಂದ್ಯ, ಹೇಳಲಿಕ್ಕಾಗಲ್ಲ. ಫೈವ್ ನೈನ್, ನಾಲ್ಕು ಅಂಕದ ವ್ಯತ್ಯಾಸವಿದೆ. ಫೈವ್ ನೈನ್, ಫೈವ್ ನೈನ್, ಐದು ಒಂಬತ್ತರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಸೊ ಇನ್ ಫೇವರ್ ಆಫ್ ಬಂಗಣೆ ತಂಡ. Third raid, do or die. Last two minutes, last two minutes. Third raid. ಇಲ್ಲ, ತಪ್ಪನ್ನ ಮಾಡಿದ್ರೆ.
ಹತ್ತು ಐದು. ಐದು ಅಂಕದ ಮುನ್ನಡೆಯಲ್ಲಿದೆ. ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಕಾದು ನೋಡಬೇಕು. ಒಂದು ನಿಮಿಷದ ಆಟ. ಐದು ಹತ್ತು, ಹತ್ತು ಐದು. ಹತ್ತು ಐದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಟೈಮ್ ಔಟ್. ಐದು. Do or die. S, ಎರಡು ಅಂಕ. ಏಳು ಹತ್ತು.
ಒಂದು.
ಎಲ್ಲ ಎಚ್ಚರ ಇದ್ರಲ್ವಾ, ಸಾಕು, ನೋಡ್ತಿದ್ರೆ ಸಾಕು. ಎಸ್, it is ಪಂದ್ಯ ಮುಕ್ತಾಯ.